ಕೋಳಿ ಸಾಕಾಣಿಕೆ ಇದೆ ಸರ್. ಯಾರಾದ್ರು ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ? ನಿಮ್ಮ ಇದು ಕೋಳಿ ಬಗ್ಗೆ, ಬಾತು ಕೋಳಿ ಬಗ್ಗೆ ಮಾಹಿತಿ ಕೊಡಿ. ಯಾರು ನೀವಾ? ಮೇಡಮ್ಮ ಬನ್ನಿ ಮ್ಯಾಮ್, ನಡೀರಿ ಅಲ್ಲಿಗೆ ಬನ್ನಿ ಅಲ್ಲಿಗೆ.
ಹಾಂ ಸರ್. ಸರ್, ಆ ಕಡೆಗೆ.
ಇವೆಲ್ಲ ಬಾತುಕೋಳಿಗಳು, ಚಿಕ್ಕ ಮರಿಗಳು, ಕಾವೇರಿ ಮರಿ, ಡಕ್ಕು, ಅಸೀಲು, ಕ್ರಾಸು, ಆರ್ I ಆರು, ಕಾಳಿಂಗ ಬ್ರೌನು. ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನ ಮಾಹಿತಿ ಇದು. ಮೇಡಮ್, ನಿಮ್ಮಲ್ಲಿ ಏನೇನು ಟ್ರೈನಿಂಗ್ ಇದೆ ಸ್ವಲ್ಪ ಎಲ್ಲ ಮಾಹಿತಿ ಕೊಟ್ಟರೆ ಜನಗಳಿಗೆ ಅನುಕೂಲ ಆಗುತ್ತೆ, ರೈತರಿಗೆ.
ನಮಸ್ತೆ. ಯಾ, ನಮಸ್ತೆ.
ತಮ್ಮ ಹೆಸರು ಮ್ಯಾಮ್?
ನಮ್ಮ ಹೆಸರು ಡಾಕ್ಟರ್ ಸೊನಾಲಿ ನಂದ, ಡಾಕ್ಟರ್ ಸೊನಾಲಿ ನಂದ.
ಹಾಂ,
ನಾನು ಅಸಿಸ್ಟೆಂಟ್ ಕಮಿಷನರ್ ಇದ್ದೀನಿ. Centre of Excellence, okay, Centre of Excellence for Animal Husbandry ನಮ್ಮ ಆರ್ಗನೈಸೇಷನ್ ಹೆಸರು.
ಸ್ವಲ್ಪ ವಾಯ್ಸ್ ಇಲ್ಲಿದೆ ಮೈಕು. ಹಾಂ, ಹೌದಾ?
ಸೊ ಇದ್ರೆ ನಮ್ಮ ಹತ್ರ ಐದು ಸಂಸ್ಥಾನ ಇದ್ರೆ, ಫಸ್ಟ್ ಸಂಸ್ಥಾನ C P D U T I, ಅದು ಕುಕ್ಕುಟ ವಿಕಾಸ ಸಂಘಟನ್ ಮತ್ತೆ ತರಬೇತಿ ಕೇಂದ್ರ.
ಹಾಂ ಹಾಂ ಹಾಂ
ಅದ್ರಾಗೆ ನಮ್ಮ ಹತ್ರ ಇವಾಗ ನಾಲ್ಕು ವೆರೈಟಿದು ಕೋಳಿ ಇದೆ, ನಾಲ್ಕು ಬ್ರಿಡ್ದು, ನಾಲ್ಕು ತಳಿದು ಕೋಳಿ ಇದೆ, ಎರಡು ಬ್ರಿಡ್ದು, ಎರಡು ತಳಿದು ಬಾತ್ ಕೋಳಿ ಇದೆ, ಖಾಕಿ ಕೆಂಬೆಲ್ ಅಂಡ್ ವೈಟ್ ಪೆಕಿನ್.
ಹಾಂ ಹಾಂ ಹಾಂ
ಅದು ಕೋಳಿಗಳು ವೈಟ್ ಕಾವೇರಿ, ಕಳಿಂಗ ಬ್ರೌನ್, ಅಸೀಲ್, ಇದು ವೆರೈಟಿದು ಕೋಳಿಗಳು ಇದೆ ನಮ್ಮ ಹತ್ರ.
ಹ್ಞೂ ಹಾಂ
ಆಮೇಲೆ ನಮ್ಮ ಹತ್ರ ಇವಾಗ ಪ- ಇನ್ನ ನಾ- ಇನ್ನೂ ಒಂದು ಸಂಸ್ಥಾನ ಇದೆ, C F S B T I. ಅದು ಸಿಮೆನ್ ಸ್ಟ್ರಾ ಹ್ಯಾಂಡಲ್ ಮಾಡ್ತಾರೆ. ಬೇರೆ ಬೇರೆ ಜಾತಿದು, ಹೋಲ್ಸ್ಟನ್ ಫ್ರಿಸನ್ದು, ಸಾಹಿವಾಲ್ದು, ಮೂರಾದು, ಎಲ್ಲರದು ಸಿಮೆನ್ ಸ್ಟ್ರಾಗಳು ಹ್ಯಾಂಡಲ್ ಮಾಡ್ತಾರೆ. Then C C B F I, cattle breeding farm, ಅದು ಪ- ಹಸು ಮರಿಗಳು ಕೊಡ್ತಾರೆ.
ಹಾಂ ಹಾಂ
ಹಸು ಮರಿಗಳು ಹೋಲ್ಸ್ಟನ್ ಫ್ರಿಸನ್, ಪ್ಯೂರ್ ಹೋಲ್ಸ್ಟನ್ ಫ್ರಿಸನ್ದು ಬುಲ್ ಕಾಫಗಳು ಮತ್ತೆ ಸಣ್ಣ ಮರಿಗಳು, ಆ, ಅದು ಮರಿಗಳು ಕೊಡ್ತಾರೆ. Then ಆಮೇಲೆ ನಮ್ಮ ಹತ್ರ ಆರ್ ಎಫ್ ಎಸ್ ಸರ್, ಒಂದು ಕೋಳಿ ಮರಿ ಬಗ್ಗೆ ಕೇಳಿದ್ರೆ ಇಪ್ಪತ್ತೈದು ರೂಪಾಯಿ ಒಂದು ಕೋಳಿ ಮರಿ.
ಅದು ಏನು ರೇಟು ಮರಿಗಳು? ಹೌದಾ?
ಕಾವೇರಿ, ಕಳಿಂಗ ಬ್ರೌನ್, ಅಸೀಲ್ ಕ್ರಾಸ್ ಮರಿಗಳು ಇಪ್ಪತ್ತೈದು ರೂಪಾಯಿ ಒಂದ್ ದಿವಸ ಮರಿ.
ಹಾಂ ಹಾಂ
ಆ, ಖಾಕಿ ಕೆಂಬೆಲ್ ಮರಿಗಳು twenty five rupees, white Pekin ಮರಿಗಳು ಥರ್ಟಿ ಫೈವ್ ರುಪೀಸ್.
ಹಾಂ
ಸೊ ನೀವು ನಮ್ಮ ಅಡ್ರೆಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ. ನಮ್ಮ ಪ್ಯಾಂಪ್ಲೆಟ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಮರಿಗಳು ಬುಕ್ಕಿಂಗ್ ಮಾಡೋಕ್ಕೆ ಡೇಟ್, ಯಾವ ಡೇಟ್ ಕೊಡ್ತಾ ಇದ್ದೀನಿ ಸೇಮ್ ಡೇಟಿಗೆ.
ಕ್ವಾಂಟಿಟಿ ಜಾಸ್ತಿ ಆದರೆ ಬುಕ್ಕಿಂಗ್ ಮಾಡಬೇಕು,
ಎಸ್, ಕ್ವಾಂಟಿಟಿ ಹಂಡ್ರೆಡ್ ಮಿನಿಮಮ್, ನೂರು ಮರಿ, ನೂರು ಮರಿ.
ಹಂಡ್ರೆಡ್ ಮಿನಿಮಮ್ಮು. ಆಮೇಲೆ ಯಾವ ವಾರ ಕೊಡ್ತೀರಾ?
ಅದೇ ಸರ್, ಎಕ್ಸಾಕ್ಟ್ ವಾರ ಮಂಗಳವಾರ, ಮಂಗಳವಾರ ಜನರಲಿ ಸಿಗುತ್ತೆ, ಡೆಲಿವರಿ ಕೊಡ್ತೀನಿ.
ಮಂಗಳವಾರ ಮಂಗಳವಾರ ಡೆಲಿವರಿ ಕೊಡ್ತೀರಾ?
ಸೊ ಪಾರ್ಟೀಸ್ಗಳು ಪೇಮೆಂಟ್ ಮಾಡಾದ್ಮೇಲೆ ಅವರಿಗೆ by road or by train or by air, ಮೂರು ಬೈ ರೈಲ್ಗೆ ಬಿ ಸಪ್ಲೈ ಮಾಡ್ತಾ ಇದ್ದೀನಿ, ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ ದೂರ ದೂರಾಗೆ ನಮ್ಮ ರಾಜ್ಯ ಮತ್ತು ಬೇರೆ ರಾಜ್ಯ, ತೆಲಂಗಾಣ, ಆಂಧ್ರ ಪ್ರದೇಶ, then Karnataka, Tamil Nadu, Kerala ಎಲ್ಲ ಸ್ಟೇಟಿಗೆ ಸಪ್ಲೈ ಮಾಡ್ತೇನೆ ಮರಿಗಳು.
ಹಾಂ, ಆಮೇಲೆ ಇನ್ನೊಂದು ಮೆಡಿಸಿನ್ಸ್ ಎಲ್ಲ ಹಾಕಿ ಕೊಟ್ಟಿರ್ತೀರಾ?
First day medicine, first day ವ್ಯಾಕ್ಸಿನ್ಗಳು ಮಾಡೋಕ್ಕೆ ಕೊಡ್ತೀನಿ.
ಹಾಂ,
ನೆಕ್ಸ್ಟ್ ವ್ಯಾಕ್ಸಿನ್ಗಳು ನೀವು ಮಾಡಬೇಕು. ವ್ಯಾಕ್ಸಿನ್ದು ಡೀಟೇಲ್ಸ್ಗಳು ನಾನು ಬರ್ಕೊಡ್ತೇನೆ, ಡೀಟೇಲ್ಸ್ ಕೊಡ್ತೇನೆ.
ನಾವು ಡೀಟೇಲ್ ಕೊಡ್ತೀರಾ?
ಅದು ವ್ಯಾಕ್ಸಿನ್ಸ್ಗಳು ನಿಮಗೆ ವ್ಯಾಕ್ಸಿನ್ ಸ್ಟೋರ್ಗೆ, ರೆಗ್ಯುಲರ್ ವೆಟನರಿ ಸ್ಟೋರ್ಗಳಿಗೆ ಸಿಗುತ್ತೆ. ವ್ಯಾಕ್ಸಿನ್ಸ್ಗಳು ಯಾವ ಡೋಸ್ಗೆ ಎಷ್ಟು ಮರಿಗೆ ಹಾಕಬೇಕು ಎಕ್ಸಾಕ್ಟ್ ಡೀಟೇಲ್ಸ್ ಎಲ್ಲ ಕೊಡ್ತೀರಿ ಫಾರ್ಮರ್ಸ್ಗೆ. ಪೂರ್ತಿ ಮಾಹಿತಿ ಕೊಡಾದ ಮೇಲೆ ಏನೇನೋ ಕಾಯಿಲೆ ಬರೋದು, ಅದ್ರಿಗೆ ಏನೋ ಟ್ರೀಟ್ಮೆಂಟ್ ಮಾಡಬೇಕು, ಎಲ್ಲ ಇನ್ಫಾರ್ಮೇಷನ್ ಫಾರ್ಮರ್ಸ್ಗೆ ಕೊಡ್ತೇನೆ.
ಅದು ಸರಿ ಮೇಡಮ್. ಫಾರ್ಮರ್ಸ್ಗೆ ಟ್ರೈನಿಂಗ್ ಏನಾದರೂ ಕೋರ್ಸಸ್ ಇದೆಯಾ?
ಸರ್, ಟ್ರೈನಿಂಗ್ಗೆ ಕೋರ್ಸಸ್ ಇದೆ. ಇವಾಗ ಒನ್ ಡೇ ಒನ್ ಡೇ ವರ್ಕ್ಶಾಪ್ಗಳು ಇದೆ.
ಹಾಂ,
ಫಾರ್ಮರ್ಸ್ ಬಂದರೆ ಅವರಿಗೆ ಪ್ರಾಕ್ಟಿಕಲಿ ಯಂತ್ರ ವ್ಯಾಕ್ಸಿನ್ ಮಾಡಬೇಕು, ಯಂತ್ರ ಐ ಡ್ರಾಪ್ಸ್ಗಳು ಮಾಡಬೇಕು, ಏನೇನೋ ಮೆಡಿಸಿನ್ ಹಾಕಬೇಕು, ಏನೇನೋ ತಿಂಡಿಗೆ ಹಾಕಬೇಕು, ಅದು ಎಲ್ಲ information one day one day training ಮಾಡೋಕ್ಕೆ ಸರ್ಟಿಫಿಕೇಟ್ ಮಾಡೋಕ್ಕೆ ಕೊಡ್ತೀನಿ.
ಸರ್ಟಿಫಿಕೇಟ್ ಅದಕ್ಕೇನಾ ಪೇಮೆಂಟ್ ಮಾಡಬೇಕಾ?
ಎಸ್, ಆದರೆ ನೋ, ಎಲ್ಲ free of payment, government of ಇಂಡಿಯಾದು ಅದು ಸ್ಕೀಮ್.
ಹೌದಾ?
ಸೊ ಸರ್ಟಿಫಿಕೇಟ್ ಮಾಡೋಕ್ಕೆ ಮಾ
ಅದು ಸ್ಥಳ ಯಾವುದು? ಜಿ ಕೆ ವಿ ಕೆನೋ ಇಲ್ಲ ಹೆಸರುಘಟ್ಟನೋ?
ಇಲ್ಲ, ಹೆಸರುಘಟ್ಟ ಫಾರ್ಮ್ಸ್, ಹೆಸರುಘಟ್ಟಕ್ಕೆ ಬರಬೇಕು ಟ್ರೈನಿಂಗ್ಗೆ.
ಹೆಸರುಘಟ್ಟ ಫಾರ್ಮ್. ಹೌದಾ?
ಅದೇ ಎಸ್ ಎಸ್ ಆಧಾರ್ ಕಾರ್ಡ್ ಕೊಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕು, ಅವ್ರದ್ದು ಪರಿಚಯ ಪತ್ರ ಎಲ್ಲ ಕೊಡಬೇಕು.
ಅಲ್ಲೇ ಮೊದಲೇ ಬುಕ್ ಮಾಡಿಕೊಂಡು ಎಲ್ಲ ಆಧಾರ್ ಕಾರ್ಡ್ ಎಲ್ಲ ಕೊಡಬೇಕು ಅವತ್ತೆ.
ಮತ್ತು ಅವ್ರಿಗೆ ಫ್ರೀ ಟ್ರೈನಿಂಗ್ ಅದ್ರದ್ದು ನಮ್ಮ ಆಫೀಸ್ ಅಂತ ಬ್ಯಾಂಕ್ ಕಿಟ್ ಸಿಗುತ್ತೆ.
ಹಾಂ,
ಅದು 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 ಪೆನ್ ಮತ್ತು ಪೇಪರ್ ಅದೆಲ್ಲ ಕಿಟ್ಸ್ಗಳು ಸಿಗುತ್ತೆ. ಅದು ತೊಗೊಂಡಕ್ಕೆ ಅವರು ಬರ್ತಾರೆ ಟ್ರೈನಿಂಗ್ ಬಗ್ಗೆ.
Thank you madam. ಇದು ಬಾತುಕೋಳಿ ಮ್ಯಾಮ್ ಹೇಳಿದಾಗೆ. ಇದು ಕಾವೇರಿ
ರೈತರಿಗೆ ಸಕಾಲದಲ್ಲಿ ಗುಣಮಟ್ಟದ ಬೀಜವನ್ನ ಸರಬರಾಜು ಮಾಡುತ್ತಿರುತ್ತೇವೆ. ಆ ಸಹಭಾಗಿತ್ವದಡಿಯಲ್ಲಿ
ನೋಡಿ, ಗೌರ್ಮೆಂಟ್ ಆಫ್ ಇಂಡಿಯಾ. ಇದು ಪಾಂಪ್ಲೆಟ್ ತೊಗೊಂಡಿದ್ದೀನಿ,
ರೈತರಾದಂತಹ ಎಸ್ ಎನ್ ಮಹೇಶ್, ರಮೇಶ್ ಮತ್ತು ಇ ಹರಿಪ್ರಸಾದ್ ಅವರು ಕೂಡ ಸಾಕಷ್ಟು ಬೀಜೋತ್ಪಾದನೆಯಲ್ಲಿ ತೊಡಗಿ
ಚೆನ್ನಾಗಿದೆ.
ಗುಣಮಟ್ಟದ ಬೀಜವನ್ನ ಸರಬರಾಜು ಮಾಡ್ತಾ ಇರ್ತಾರೆ. ಹಾಗಾಗಿ ಅವರಿಗೂ ಕೂಡ ಈ ವೇದಿಕೆಯಲ್ಲಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡು ಕೃಷಿ ಉದ್ದಿಮೆ ಒಂದು ಲಾಭದಾಯಕ ಉದ್ದಿಮೆ.